So hi hello friends, welcome to new video. So ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲ ಎಲ್ಲಿಗೆ ಹೊರಟಿದ್ದೀವಿ, ಏನು ಮಾಡಿದ್ದೀವಿ ಅಂತ ಈಗಾಗಲೇ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಸೊ ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ, ನಾವು ಟ್ರಿಪ್ಗೆ ಹೊರಟಿದ್ದೀವಿ ಗೈಸ್. ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ವಿಡಿಯೋ ಅಂಟಿಲ್ ಕೊನೆವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಗ್ಯಾಸು ನೀರೆಲ್ಲ ರೆಡಿ ಆಗಿದೆ. ಸೊ ಹೋಗ್ತಾ ಇದ್ದೀವಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ, ಕೊನೆವರೆಗೂ ವಿಡಿಯೋ ವಾಚ್.
ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು.
ಗೈಸ್ ನೋಡಿ, ಗುರು ಅವ್ರದ್ದು TT ಗಾಡಿನೂ ಬಂದೈತೆ. ಸೊ
ಏನದು? ಏಯ್ ಹುಡುಗ, ನೋಡ್ದೆ.
TT ಗಾಡಿ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೆಳಗಡೆ ಹಾಕಿರ್ತೀನಿ. ಎಲ್ಲ ಟ್ರಿಪ್ಗೆ ಹೋಗ್ಬೇಕಂದ್ರೆ. ಸೊ ನೋಡಿ, ಹುಡುಗರೆಲ್ಲ ಇನ್ನೂ ರೆಡಿ ಆಗಿದ್ದೀವಿ, ಹೊರಡ್ತೀವಿ ಈಗ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಇವರೇ ಡ್ರೈವರು, ಕಾಂಟ್ಯಾಕ್ಟ್ ಮಾಡಿ. ಎಲ್ಲನ ಹೋಗ್ಬೇಕು ಅಂದರೆ, ಟ್ರಿಪ್ಗೆ ಹೋಗ್ಬೇಕಂದ್ರೆ ದಸರಾ ಹಬ್ಬಕ್ಕೆ ಅಥವಾ ನಂಬರ್ ಕೆಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ.
ಮನೇಲಿ ಯಾರು ಮಾಡ್ಬೋದು ಹೋಗಿ ಇವತ್ತು. ಕಲ್ಲತ್ರ ಕಂಬದ.
ಗೈಸ್ ನೋಡಿ, ಪಾತ್ರೆನೂ ಕೂಡ ಎಲ್ಲ ತಗೊಬಂದಿದ್ದಾನೆ ಗುರು.
ಏನಂತಾರ ಅದನ್ನ?
ಗ್ಯಾಸ್ ರೆಡಿ ಆಗಿದೆ. ಏನ್ರಿ ಸಿದ್ದವ್ರೆ?
ನಾನು ಮಾತಾಡಿದ್ರೆ ಬೆಂಕಿ ಆದ ಗುರು ಅಂತಾನೆ ಒಬ್ಬ. ನಾನು ಮೌನ ರಥ ಅನು.
ಲಾಸ್ಟ್
ಸ್ವಲ್ಪ ಮಿಸ್ಟೇಕ್ ಸೆಂಟ್ರಲ್ಲ.
ಗೈಸ್ ಎಲ್ಲ ಪ್ಯಾಕ್ ಆಯಿತು ಐಟಮ್ ಎಲ್ಲ. ಇವಾಗ ಹುಡುಗರು ಇನ್ನೊಂದಿಬ್ಬರು ಹುಡುಗರು ಬರಬೇಕು. ಅವ್ರು ಬಂದಿದ ತಕ್ಷಣ ಹೊರಡ್ತೀವಿ. ಹೊರಟಿ ಅಲ್ಲಿ ನಿಮಗೆ ಸಿಗ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಗಾಡಿ ಬಂದೈತೆ, ಪೂಜೆ ಮಾಡ್ತಾರೆ ಕಾಂತಣ್ಣವರು.
ಕರ್ಪೂರದಲ್ಲಿವಾ?
ಇವರೇ ನಮ್ಮನ್ನ ಜೋಪ ಅಂತ ಕರ್ಕೊಂಡೋಗಿ ಕರ್ಕೊಂಬರೋದು. ಹೇಳ್ರಿ, ಹಾಯ್ ಮಾಡ್ರಿ.
ಹಾಯ್.
ಹ್ಞೂ.
ನೀಟ್ಗೆ ನಾನೇ ಹೊಡಿತೀನಿ ಬಿಡೋಣ, ನಾನೇ ತರ್ತೀನಿ.
ಇದು ಇನ್ನೊಂದೇನು ಗೈಸ್, ಪೂಜೆ ಎಲ್ಲ ಆಯಿತು. ರೋಹಿತ್ ಒಬ್ಬಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಹುಡುಗರೆಲ್ಲ ಇಲ್ಲೇ ಅವರೇ ಪ್ರತಿಯೊಬ್ಬರು. ರೋಹಿತ್ ಬ್ರೋ ಒಬ್ಬರು ಬಂದಿಲ್ಲ, ಬಂದಿದ ತಕ್ಷಣ ಹೊರಡೋದೆ. ಗೈಸ್ ಹೊರಟಿದ್ದೀವಿ, ರೋಹಿತ್ ಒಬ್ಬ ಬರ್ಬೇಕು ಕಾಯ್ತಾ ಇದ್ದೀವಿ. ಹೇಗಿದೆ ಗೈಸ್ ಸ್ಪೆಕ್ಸು ಚೆನ್ನಾಗಿದೆಯಾ ನೋಡಿ. ಹಾಂ ಹ್ಞೂ ಹೇಳಪ್ಪ,
ನಾವು ನೋಡು ಫಿಕ್ಸ್ ಹಾಕಂತೀನಿ, ಆಮೇಲೆ ಹೇಳ್ತೀನಿ.
ಹೇಳು.
ನಾನು ಕಾಂತಣ್ಣಗಿಂತ ಚೆನ್ನಾಗಿದ್ದೀನಿ, ನನ್ನ ಮಕ ನೋಡ್ಕೊಳ್ರಿ. ಹುಡುಗಿರ್ ಕಮೆಂಟ್ ಮಾಡಂಗಿರ ಮಾಡ್ರಿ.
ನೋಡಿ ಇವನೊಂದು ಪೆಕ್ಸ್ ಹಾಕಂದಾನೆ ಈಗ.
ಏ ಚೆನ್ನಾಯ್ತಪ್ಪ ಇದು.
ಹಾಕೊಳ್ಳ.
ಇವರು ಒಳ್ಳೆ ಫಾರಿನ್ ಗುರುಗಳು ಹುಡುಗ ಹಾಕೊಂಡಿದ್ದಂಗೆ.
ಏ ಕುಕ್ಕೊಲ್ಲಿ.
100 ರೂಪಾಯಿ ಹೊತ್ತು.
ನಂಗೆಲ್ಲ ಕುಡಿತೈತೆ. ಅಪ್ಪ, ಇದು ಹಾಕ್ಬಿಟ್ಟು ಆಮೇಲೆ
ಮೀನ್ ಸಿಗ್ತಾವ.
ಬೋಟಿಂಗ್ ಬಿಡ್ತಾ ಇಲ್ಲ ಕಣ.
ಬೋಟಿಂಗ್ ಬರಪ್ಪ ನಮ್ಗೆ. ಯಪ್ಪ ಬೋಟಿಂಗ್ ಹೋಗ್ ಬಿಡ್ತಾವ್ರೆ.
ಹ್ಞೂ.
ನೀನ್ ಅದೇ
ಏಯ್ ಏಯ್ ಅಕ್ಕ, ಒಂದು ಗ್ಲಾಸ್ ಹಾಕ್ರ, ಹಾಕಳೋ ಗ್ಲಾಸ್ ಹಾಕ್ರೋ.
ನನ್ನ ಹೇಳಿದ್ದೀನಿ
ಹ್ಞೂ, ಏನಂತ
ಟ್ರಿಪ್ ಹೋಗ್ತೀನಿ ಅಂತ.
ಮಚ್ಚ?
ಫ್ರೆಂಡ್ಸ್,
ಹ್ಞೂ,
ಹಾಯ್ ಗಾಯ್ಸ್,
ನಮ್ಮ ಬ್ರೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ.
ಅವನು ಒಂದು ಹಾಕೊಳ್ಳೋ. ಹಾಂ, ಹೇಳು ಮಚ್ಚ.
ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಬರುತ್ತೆ, ಕಾಮಿಡಿ ವೀಡಿಯೋಗಳು
ಕಮೆಂಟ್ ಮಾಡಿ.
ಹಾಂ
ಹೆಚ್ಚು ಹೆಚ್ಚು ಬರುತ್ತೆ.
ಜಾಸ್ತಿ ಕಮೆಂಟ್ ಮಾಡಕ್ಕೆ
ಜಾಸ್ತಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಪ್ಪ, ನಮ್ಮ ಹುಡುಗರ ಹೆಸರೆಲ್ಲ ಹೇಳ್ಬಿಡ್ತೀನಿ ತಿಳ್ಕೊಂತೀರಾ?
ಇವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ.
ಲಕ್ಷ್ಮೀಕಾಂತ್, ಕಿರಣ್, ಕುಶಾಲ್ ಕುಮಾರ್. ಯಾವ ನೀನು ಹೋಗೋ ಸೈಡ್ಗೆ.
ಏಯ್ ದರ್ಶನ್, NS lover, ಇವರು ಚಿನ್ಮಯ್, ರೇಣುಕಾ,
Darshan, ಕಯ್ಯ,
ಏ ಕ್ರೇಜಿ ರೇಣುಕನ್ರಿ.
ಶೋಭಿತ್,
ಶೋಭಿ, ಗುರುರಾಜು, TT owner, ಏನೇ ಬೇಕಿದ್ರು
ಆಯ್ ಆಯ್
ಇದೇ TT.
ಇವ್ರನ್ನೇ ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ ಅಲ್ಲ, ಕರೆ ಮಾಡಿ.
ಕರೆ ಮಾಡಿ, ಕಾಂಟ್ಯಾಕ್ಟ್.
ಕಂಟೆಂಟ್
ಇದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ಟೆಂಪಲ್ ರನ್ ಗುರು ರಾಜ್.
ನೋಡಿ, ಇನ್ನೂ ಇಲ್ಲಿ 3 ಜನ ಕುಂತಿದ್ದಾರೆ ಗೈಸ್. ಅಂತೂ ಇಂತೂ 10 ಗಂಟೆ ಆಯಿತು.
ಹಂಗೇರು ಹಂಗೇರು.
ಸೊ 8:30ಯಿಂದ ನೋಡಿ ರೋಹಿತ್ ಅವರು ಈಗ ಬಂದಿದ್ದಾನೆ ಕೆಲಸ ಮುಗಿಸ್ಕೊಂಡು. ನೋಡಿ ನೋಡಿ ನೋಡಿ, ಹಾಂ ಇವಾಗ ಬಂದಿದ್ದಾನೆ ಕೆಲಸ ಮುಗಿಸ್ಕೊಂಡು.
ಎಕ್ಸೈಟ್ಮೆಂಟ್ ಇಲ್ವಾ?
ಹಾಂ, ಹಚ್ಚು ಖುಷಿ.
ಅಚ್ಚ, ನೀನು ಅಲ್ಲಚ್ಚು, ನಾನು ಇಲ್ಲಸ್ತೀನಿ.
ಗೈಸ್ ಗಾಂಡು ನನ್ನ ಮಗ, ನಾನು ಇವಾಗ ಬಂದಿದ್ದೀನಿ ಗೊತ್ತಲ್ಲ.
ಹಂಗೆ ಇನ್ನೊಂದ್ಸಲ ಹಿಂಗೆ.
ಗೈಸ್ ಹೊರಡ್ತೀವಿ ಈಗ.
ಹಾಂ, ಮನೇಲಿ ಸ್ವಲ್ಪ ಗಲಭೆಗಳು ಜಾಸ್ತಿ.
ಯಪ್ಪೋ ಒಂದು ಹುಡುಗಿ
ಫೋನ್ ಮಾಡ್ರಿ,
ಫೋನ್ ಮಾಡಿ
ಅಲ್ಗೋ ಫೋನ್ ಮಾಡ್ರಿ.
ಎಲ್ಲ ಹೋಗಿ ಫೋನ್ ಮಾಡಿ, ಸೇಫ್ ಹೋಗಿ.
ನಾನಿಲ್ಲ.
ಏ ಸಾಕ್ ಬಿಡು
ಏ ಬಾರ ಬಾರ.
ಗೈಸ್. ನೋಡಿ ಫೈನಲಿ ಹೊರಟಿದೀವಿ ಎಲ್ಲ ಹುಡುಗರು. ನೋಡಿ ಲಕ್ಷ್ಮೀಕಾಂತ ಒಬ್ಬ ಅಲ್ಲಿ ಜ್ಯೋತ್ನರ್ದಲ್ಲಿ ಹತ್ಕೊಂತಾನೆ.
ಬೇಡ,
ಗೈಸ್
ಏ ಅಲ್ಲಿ ಕಿರಣ.
ಕೆಳಗಡೆ ಎಲ್ಲೋ ಜಾಗ ಇಲ್ಲ.
ಅಭಿಷೇಕ್ ಬಾಯ್.
ಇಲ್ಲ.
ಬಾಯ್ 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 ಎಲ್ಲರಿಗೂ ಬಾಯ್.
ನಡಿ ಗುರು. ಸೊ ಈಗ ಹೊಲ್ಟೋ. ಏ ಲಕ್ಷ್ಮೀಕಾಂತ ಫೋನ್ ಮಾಡ್ರಿ. ಐಸ್ ನೋಡಿ ಲಕ್ಷ್ಮೀಕಾಂತ ಇಲ್ಲಿ ಜ್ಯೋತ್ನರ್ದಲ್ಲಿ ಬಂದು ಹತ್ತವನೆ. ಪವನ್ ಪವನ್ ವ್ಲಾಗ್ ಆಯ್ ಮಾಡಿ. Pavan bro,
ಅವರು ನಮ್ಮ ಬ್ರೋ, ಇವರು ಹೊಸದಾಗಿ YouTube open ಮಾಡಿದ್ದಾರೆ.
okay Pavan bro, okay subscribe ಮಾಡ್ಬಿಡಿ ಪವನ್ ಬ್ರೋ ವ್ಲಾಗು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇವ್ರಿಗೂ ಸಪೋರ್ಟ್ ಮಾಡಿ. ಓಕೆ.
ಏ ಅಣ್ಣ, ನನ್ನ
ಮಾಡ್ಲು ಬಾಯ್ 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 ಬಾಯ್.
ಗೈಸ್, ಡೀಸೆಲ್ ಹಾಕಿಸ್ಕೊಂತ ಇದೀವಿ ಇಲ್ಲೇ ಮಾದನಾಯಕನಹಳ್ಳಿ ಹತ್ರ.
ಹೆಂಗು ಕಕ್ಕಕ್ಕೆ ಮೆಲ್ಕಾಕ್ಸಂತ.
ಗೋವಿಂದ ಕುಡಿಯಲೇ.
ಬೇಗಲ ಕೈ ಅದು.
ಗಾಯ್ಸ್, ತುಮಕೂರು ಹತ್ರ ಬಂದು ಹೆವಿ ಟ್ರಾಫಿಕ್ ಆಗ್ಬಿಟ್ಟಿತ್ತು ಅಲ್ಲಿ ನೆಲಮಂಗಲ ಟೋಲ್ ಹತ್ರ. ಸೊ ಇಲ್ಲಿ ಇವಾಗ ಹುಡುಗರೆಲ್ಲ ಸ್ವಲ್ಪ ಹೊಟ್ಟೆ ಹಸ್ಕೊಬಿಟ್ಟಿದ್ರು, ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದೀವಿ. ಎಲ್ಲ ಹುಡುಗರು ಬಾರ, ಎಲ್ಲ ಹತ್ರ ಇರುತ್ತ ನೋಡು. ನೋಡಿ ಗೈಸ್, ಏನ್ ಲೈಟಿಂಗ್ ಮಾಡೋರೆ ತುಮಕೂರು ದಸರಾ ಅಂತ ನೋಡಿ. ಮಾದ ಅಲ್ಲೇ ಮಲಗಿದ್ದಾನೆ. ಇವಾಗೆಲ್ಲ ಒಂದ್ ಕೋಟ್ ಊಟ ಆಯ್ತು ಹುಡುಗರ್ದು. ಎಲ್ಲ ಮಕ ನೋಡಿ.
ಲೈಟ್ ಹಾಕ್ರಿ ಎಲ್ಲ ಕತ್ಲ ಕತ್ಲ ಕಾಣ್ತೀವಿ ಇಲ್ಲಿ. ಎಲ್ಲ ಬ್ಲಾಕ್ ಡ್ರ್ಯಾಗನ್ ಬಿಡು.
ನೋಡಿ. ಕೈ ಇಲ್ಲಿ
ಸಿಂಹ ಸಿಂಹ ಇದು ಸಿಂಹ. ನೋಡ್ ಬಡ್ಡಿ ಮಗನೇ ಮನೆಗವನೆ.
ರೋಹಿತ್, ಇವ್ರು ನೋಡಿ,
ಹಾಯ್ ಗಾಯ್ಸ್.
ಇವ್ರು ನೋಡಿ ಉಮೇಶ್ ಅವರು. ಏಯ್
ಏಯ್
ಮಲವ್ರಿಗೆ ಇವ್ರು ಸೋಮಿಯವ್ರು ಹೊಡಿತಾವ್ರೆ.
ಏ ಮಲ,
ಏ ಫ್ರೆಂಡ್ಸ್, ಸಮಸ್ಯೆ ಅಷ್ಟೇ, ಸಮಸ್ಯೆ
ಏಯ್
ತಮಾಷೆಗೆ ಹೊಡಿತಾವ್ರೆ.
ಎಲ್ಲ ಜಾಲಿ ಜಾಲಿ.
ನೋಡಿ ದಸರಾ ಇಲ್ಲೇ ಆಚರಿಸ್ತಾ ಇದಾರೆ. ಲೈಟಿಂಗ್ಸ್ ನೋಡಿ ಗೈಸ್. ಟೈಮ್ ಬಂದು 3 ಗಂಟೆ. ಚಿತ್ರದುರ್ಗದ ಹೋಯ್ತಾ ಇದೀವಿ. ಸೊ ನೋಡ್ಬೋದು ನೀವು ಚಿತ್ರದುರ್ಗದಲ್ಲಿ ದಸರಾ ಯಾವ ರೀತಿ ಆಚರಿಸ್ತಾರೆ ಅಂತ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಡ್ರೈವರ್
ಗುರು ಡ್ರೈವರು ನೋಡಿ, ಎಲ್ಲ ಬಾಯ್ಸು
ಗಾಡಿ ವಿಡಿಯೋ ಮಾಡಿದ್ರೆ ಹೆಂಗಿರೋದು?
ಮಲಗಿದ್ದಾರೆ. ಸತೀಶ್ ಅಣ್ಣ ನೋಡಿ, ಕ್ಯಾನ್ ಬೇರೆ ಹೊಡೆದಾಕ್ಬಿಟ್ಟು ಇಲ್ಲಿ ನೀರ್ ತುಂಬಕ್ಕೆ ಹೆಂಗ್ ಪರದಾಡ್ತಾವ್ರ. ಈ ಖುಷಿ ಅವ್ನ್ ನೋಡಿ ಗೈಸ್, can ಹೊಡೆದಾಕ್ಬಿಟ್ಟ, ಮನೆ ಕ್ಯಾನ್ ಹೋಯ್ತು ಗೈಸ್.
ತುಂಬ್ತೀನೋ ನಿನ್ನ ಅಮ್ಮನ. ಇನ್ನು ಅರ್ಧ ತುಂಬಿಲ್ಲ ಅಯ್ಯೋ.
ಏಯ್ ಚಪ್ಲಿ ತಿರ್ಗಾ ಒಳಕ್ ಹೋಗ್ಬಿಡಿ, ಮಣ್ಣದ ಫುಲ್ ಅದು.
ಲಾಸ್ಟ್ ನೀರು ಮಚ್ಚಿ, ನೀನು ಕಾಲ್ ತೊಳ್ಕೊಂಡು ಹೋಗು.
ಕಾಲ್ ತೊಳ್ಕೊಂಡು ಹೋಗ್ಬಿಡು.
ಏನ್ರಿ ಸಿದ್ದಣ್ಣ?
ಚಪ್ಲಿ ಅಲ್ಲೇ ಇಲ್ಲೇ ಬಿಡ್ರು, ಇಲ್ಲೇ ಮುಲಗಿನೆ.
ಗೈಸ್, ಶಿವಮೊಗ್ಗ ಕೃಷಿ ಉತ್ಪನ್ನ ಮಾರುಕಟ್ಟೆ ನೋಡಿ. ಸಮಯ 5:30 ಆಗೈತೆ. ಶಿವಮೊಗ್ಗದಲ್ಲಿದ್ದೀವಿ ಗೈಸ್. ಇನ್ನು ಸಿಗಂದೂರು 100 ಕಿಲೋಮೀಟ್ರ್ ಐತೆ.
ಸೊ ಇದಿಷ್ಟು ನಾವು ನೈಟಿನ ವಿಡಿಯೋ ಹೊರಟಿರೋ ವಿಡಿಯೋ ಆಗಿರುತ್ತೆ. ಸೊ ಸಿಗಂದೂರಿಂದು ಫಸ್ಟ್ನೇ ಡೇ 1 ವ್ಲಾಗು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಈ ವಿಡಿಯೋ ಏನೋ ಇಷ್ಟ ಆಗಿದರೆ ಇಲ್ಲಿವರೆಗೂ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.